ವೀಕ್ಷಕರೇ, ಜನರಿಗೆ ಪ್ರಶಸ್ತಿಯ ಹುಚ್ಚು ಎಷ್ಟಿದೆ? ಈಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನೇ ನೋಡಿ, ಅವರು ನೊಬೆಲ್ ಪ್ರಶಸ್ತಿಯ ಹಿಂದೆ ಬಿದ್ದಿದ್ದಾರೆ. ಅದು ಕೂಡ ಶಾಂತಿಗಾಗಿರುವ ನೊಬೆಲ್ ಪ್ರಶಸ್ತಿ. ಅದಕ್ಕಾಗಿ ಅವರು ಮಕ್ಕಳಂತೆ ಹಠ ಹಿಡಿದು ಕುಳಿತಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಶಾಂತಿ ತಂದದ್ದಕ್ಕಾಗಿ ತನಗೆ ಪ್ರಶಸ್ತಿ ಸಿಗಬೇಕು ಅನ್ನುವುದು ಅವರ ವಾದ. ಪ್ಯಾಲೆಸ್ತೀನ್ನ ಗಾಜಾದಲ್ಲಿ ಹತ್ತಿರ ಹತ್ತಿರ ಎಪ್ಪತ್ತು ಸಾವಿರದಷ್ಟು ಜನರನ್ನು ಇಸ್ರೇಲ್ ಬಾಂಬ್ ಸುರಿಸಿ ಕೊಂದದ್ದಕ್ಕೆ ಇದೇ ಟ್ರಂಪ್ ಒತ್ತಾಸೆಯಾಗಿ ನಿಂತ ವ್ಯಕ್ತಿ. ಬಾಂಬು ವೆಪನ್ಸ್ಗಳನ್ನು ಕೊಟ್ಟ ಈ ವ್ಯಕ್ತಿಗೆ ನಿಜಕ್ಕೂ ಕೊಡುವುದಾದ್ರೆ ಕ್ರೂರಿಗಳಿಗೆ ಕೊಡುವ ಪ್ರಶಸ್ತಿ ಕೊಡಬೇಕು ಅಲ್ವಾ? ಆದ್ರೆ ಅವರಿಗೀಗ ಶಾಂತಿ ಪ್ರಶಸ್ತಿ ಬೇಕಂತೆ. ವೀಕ್ಷಕರೇ, ಇದು hosa shabda. ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. ನಾನು ಅರಫಾ ಮಂಚಿ. ಟ್ರಂಪ್ರ ನೋಬೆಲ್ ಪಡೆಯುವ ಹಸಿವು ದಾಹ ಇದೆಯಲ್ಲ, ಅವು ಅವರಿಂದ ಏನೇನನ್ನೆಲ್ಲ ಮಾಡಿಸ್ತಾ ಇದೆ ಎಂದು ಮುಂದಕ್ಕೆ ವಿವರಿಸ್ತೇನೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಆಪರೇಷನ್ ಸಿಂಧೂರು ನಡೆದಿತ್ತಲ್ಲ, ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ್ದು. ಟ್ರಂಪ್ ಪದೇ ಪದೇ ಇದನ್ನು ತಾನೇ ಮುಂದೆ ನಿಂತು ಯುದ್ಧವನ್ನು ನಿಲ್ಲಿಸಿದೆ ಎಂದು ಹೇಳ್ತಾ ಇದ್ದಾರೆ. ಈಗಲೂ ಕೂಡ ಅದನ್ನೇ ಹೇಳಿದ್ದಾರೆ. ಟ್ಯಾರಿಫ್ ಉಪಯೋಗಿಸಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನು ಮಾತ್ರ ನಿಲ್ಲಿಸಿದಲ್ಲ, ಜಗತ್ತಿನಲ್ಲಿ ನಾಲ್ಕು ಯುದ್ಧಗಳನ್ನು ನಿಲ್ಲಿಸಿದ್ದೇನೆ ಎಂದು ಅವರು ಹೇಳ್ತಾ ಇದ್ದಾರೆ. ಟ್ರಂಪ್ ಯುದ್ಧ ನಿಲ್ಲಿಸಿದ್ದೋ ಅಥವಾ ಆಯುಧ ವ್ಯಾಪಾರಕ್ಕಾಗಿ ಯುದ್ಧವನ್ನು ಕೆದರಿದ್ದೋ, ಇದು ಜಗತ್ತಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ತಮ್ಮ ಆರ್ಥಿಕತೆಯನ್ನು ಗಟ್ಟಿ ಮಾಡಿಕೊಳ್ಳುವುದಕ್ಕಾಗಿ ಅಮೆರಿಕ ಎಲ್ಲದರಲ್ಲೂ ಫಸ್ಟ್ ಆಗಬೇಕು ಎನ್ನುವುದಕ್ಕಾಗಿ ತಮ್ಮಲ್ಲಿ ತಯಾರಿಸಲಾಗುತ್ತಿರುವ ಶಸ್ತ್ರಾಸ್ತ್ರಗಳನ್ನ ಮಾರಿ ಹೋಗುವುದಕ್ಕಾಗಿ ಜಗತ್ತಿನುದ್ದಕ್ಕೂ ಯುದ್ಧ ಕೆದರುವ ಕೆಲಸ ಅಮೆರಿಕ ಮಾಡ್ತಾ ಇದೆ, ಮೊದಲಿಂದಲೂ ಮಾಡ್ತಾ ಬಂದಿದೆ. ಟ್ರಂಪ್ ಕೂಡ ಅಷ್ಟೇ. ಟ್ರಂಪ್ ಹೇಳಿದಾರಲ್ಲ, ಟ್ಯಾರಿಫ್ ಉಪಯೋಗಿಸಿ ಅಂದರೆ ತಿರುವೆ ಸುಂಕವನ್ನು ಬಳಸಿಕೊಂಡು ಇಂಡಿಯಾ ಪಾಕಿಸ್ತಾನದ ಯುದ್ಧವನ್ನು ನಿಲ್ಲಿಸಿದ್ದೇನೆ. ತನ್ನ ಮಧ್ಯಪ್ರವೇಶದಿಂದಾಗಿ ಟ್ಯಾರಿಫ್ ಬೆದರಿಕೆ ಹಾಕಿದ ಕಾರಣದಿಂದಾಗಿ ಈ ಎರಡು ದೇಶಗಳು ಯುದ್ಧವನ್ನು ನಿಲ್ಲಿಸಲು ತಯಾರಾದವು. ಆದರೆ ಎರಡೂ ದೇಶಕ್ಕೂ ಯುದ್ಧ ಮುಂದುವರಿಸಲು ಮನಸ್ಸಿತ್ತು, ಹೀಗೆ ಟ್ರಂಪ್ ಹೇಳ್ತಾರೆ. ಒಟ್ಟು ಏಳು ವಿಮಾನಗಳನ್ನ ಒಡೆದುರುಳಿಸಲಾಗಿತ್ತು ಈ ಯುದ್ಧದಲ್ಲಿ. ಎರಡೂ ದೇಶಗಳಿಗೆ ಎಚ್ಚರಿಕೆ ಕೊಟ್ಟೆ, ವ್ಯಾಪಾರ ಸಂಬಂಧವನ್ನು ಕಡಿದು ಹಾಕುತ್ತೇನೆ ಎಂದು. ಆ ನಂತರ ಎರಡೂ ದೇಶಗಳು ಬಾಲ ಮುಚ್ಚಿಕೊಂಡು ಸುಮ್ಮನಾದವು ಎನ್ನುವುದು ಟ್ರಂಪ್ ಅವರ ವಾದ. ಈ ರೀತಿ ಬೆದರಿಕೆ ಹಾಕಿ ಯುದ್ಧ ನಿಲ್ಲಿಸಿದ್ದು ಅಥವಾ ಟ್ಯಾರಿಫ್ ಅನ್ನುವಂತಹ ಜಗತ್ತಿನ ಅತಿ ಕರಾಳವಾದ ತೆರಿಗೆ ಪದ್ಧತಿಯನ್ನ ತಂದು ಯುದ್ಧವನ್ನು ನಿಲ್ಲಿಸಿದ್ದು, ಇದಕ್ಕೆ ಇದಕ್ಕಾಗಿ ಶಾಂತಿ ಪ್ರಶಸ್ತಿ ಅವರಿಗೆ ಬೇಕಂತೆ.
ಈಗ ಟ್ರಂಪ್ ಹೇಳ್ತಾ ಇರೋದು, ಇಷ್ಟೆಲ್ಲ ಮಾಡಿರುವ ನನಗೆ ನೊಬೆಲ್ ಪಡೆಯುವ ಅರ್ಹತೆ ಖಂಡಿತ ಇದೆ. ಹೀಗೆ ತನ್ನ ಬೆನ್ನನ್ನೇ ತಾನು ತಟ್ಟಿಕೊಳ್ತಾ ಇದ್ದಾನೆ. ಈ ಮನುಷ್ಯನ ನೊಬೆಲ್ ಅಪಾಪಿ ಎಷ್ಟು ಕೀಳ್ಮಟ್ಟಕ್ಕೂ ಹೋಗಲು ಹಿಂಜರಿಯುವುದಿಲ್ಲ. ಇಂದು ಮನುಷ್ಯ ಪ್ರಶಸ್ತಿ ಕೇಳಿ ಪಡೆಯಲು ಹೊರಟಿದ್ದಾನೆ. ಟ್ರಂಪ್ ಮಾತ್ರ ಅಲ್ಲ, ಹಲವರಿಗೂ ಈ ಅಪಾಪಿ ಇರ್ಬೋದು. ಕೇಳಿ ಪಡೆಯುವುದು ಪ್ರಶಸ್ತಿಯೇ ಅಲ್ವೇ ಅಲ್ಲ. ಹಾಗೆ ಒತ್ತಡಕ್ಕೆ ಮಣಿಯುವ ಯಾವ ಪ್ರಶಸ್ತಿಯು ತನ್ನ ಬೆಲೆ ಖಂಡಿತ ಕಳ್ಕೊಳ್ಳುತ್ತಾ ನೋಡ್ತೀರಿ. ಅಲ್ಲ, ಅಮೆರಿಕದ ಅಧ್ಯಕ್ಷರಾಗಿದ್ದ ಬಾರಕ್ ಒಬಾಮರಿಗೆ ನೊಬೆಲ್ ಕೊಟ್ಟಿದ್ದೀರಿ, ನನ್ಗೆ ಯಾಕೆ ಅದು ಕೊಡಬಾರ್ದು ಎಂದು ಟ್ರಂಪ್ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಎಸೆಯುತ್ತಾ ತಿರುಗ್ತಾ ಇದ್ದಾರೆ. ನೋಡ್ಬೇಕು, ಈ ಪ್ರಶಸ್ತಿ ಸಮಿತಿ ಹಿರಿಯಣ್ಣನ ಒತ್ತಡಕ್ಕೆ ಮಣಿಯುತ್ತಾ ನೋಡ್ಬೇಕು. ಅಲ್ಲ, ಏನಿದು ಕೇಳಿ ಪಡಕೊಳ್ಳುವ ಪ್ರಶಸ್ತಿಗೆ ಯಾರು ಬೆಲೆ ಕೊಡ್ತಾರೆ? ಇಷ್ಟಾದ್ರೂ ಈ ಮನುಷ್ಯ ಯೋಚಿಸ್ಬೇಕಾಗಿತ್ತಲ್ಲ. ಟ್ರಂಪ್ ಅಣ್ಣಗೆ ಅದು ಅರ್ಥವೂ ಆಗುವಂಥದ್ದಲ್ಲ. ಮಣ್ಣಂಗಟ್ಟಿ. ಟ್ರಂಪ್ರ ನಂಬಿಕಸ್ಥ ಸ್ಟೀವ್ ವಿಟ್ಕೋಫ್ ಈಗ ಟ್ರಂಪ್ಗೆ ನೊಬೆಲ್ ಪ್ರಶಸ್ತಿ ಕೊಡಿಸಲು ಯುರೋಪಿನ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದು ವರದಿಯಾಗಿದೆ. ಆದರೆ ನೊಬೆಲ್ ಪ್ರಶಸ್ತಿ ಘೋಷಿಸಲು ಬೆರಳೆಣಿಕೆಯ ದಿನಗಳು ಮಾತ್ರ ಬಾಕಿ ಉಳಿದಿವೆ ಎಂದು ಕೂಡ ವರದಿ ಆಗ್ತಾ ಇದೆ. ಅದಕ್ಕಾಗಿ ಈಗ ಕಸರತ್ತು ದೊಡ್ಡ ದೊಡ್ಡದಾಗಿ ಟ್ರಂಪ್ ಕೂಟದಿಂದ ಹೊರಬರ್ತಾ ಇದೆ. ಗಾಜಕ್ಕೆ ಹತ್ತು ಅಂಶ ಸೀಸ್ಫೈರ್ ಯೋಜನೆ, ಅದರಲ್ಲಿ ಯುದ್ಧ ವಿರಾಮ, ಗಾಜಾ ಮರು ನಿರ್ಮಾಣ, ಹಮಾಸ್ ಕೈಯಲ್ಲಿರುವ ಇಸ್ರೇಲಿನ ಜನರು ಒತ್ತೆಯಾಳುಗಳು ಇವರ ಬಿಡುಗಡೆ, ಇವೆಲ್ಲ ಇವೆ. ಹೀಗಾಗಿ ಪ್ರಶಸ್ತಿ ತನಗೆ ಸಿಗಬೇಕು ಎನ್ನುವುದು ಟ್ರಂಪ್. ಅಲ್ಲ, ಟ್ರಂಪ್ ಇವೆಲ್ಲ ಯಾಕೆ ಮಾಡಿದ್ದು ಎಂದು ಜಗತ್ತಿಗೆ ಈಗ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಗಾಜಾದವರ ಒಳ್ಳೆಯದಕ್ಕೂ ಅಲ್ಲ, ಭಾರತ ಪಾಕಿಸ್ತಾನ ಯುದ್ಧ ನಿಲ್ಬೇಕು ಅನ್ನುವ ಪ್ರಾಮಾಣಿಕ ಕಳಕಳಿಯಿಂದಲೂ ಅಲ್ಲ, ಪ್ರಶಸ್ತಿ ಸಿಗಬೇಕು, ನೊಬೆಲ್ ಪಡಿಬೇಕು ಅನ್ನುವುದಕ್ಕಾಗಿ ಟ್ರಂಪ್ ಇದನ್ನೆಲ್ಲ ಮಾಡಿದ್ದಾರೆ. ಯಾಕೆಂದ್ರೆ ಅಮೆರಿಕದ ಅಧ್ಯಕ್ಷರಾಗಿದ್ದ ಬಾರಕ್ ಒಬಾಮರಿಗೆ ಪ್ರಶಸ್ತಿ, ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ, ತನಗೂ ಸಿಗ್ಬೇಕು, ತಾನೇನು ಕಡಿಮೆ. ಇದು ಟ್ರಂಪ್ ಅವರ ಒಳಗೊಳಗಿನ ಉರಿದೇಳುತ್ತಿರುವ ದಾಹದ ಸತ್ಯ ವಿಚಾರ. ಮಧ್ಯಪ್ರಾಚ್ಯವನ್ನೇ ರಕ್ಷಿಸಿದ ಆಪದ್ ಬಾಂಧವ ತಾನೆಂದು ಟ್ರಂಪ್ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದಾರೆ. ಆದ್ರೆ ಗಾಜಾದಲ್ಲಿ ಯುದ್ಧ ವಿರಾಮಕ್ಕೂ ತಾನು ಮುಂದಾದೆ ಅಂತಿದ್ದಾರೆ. ಆದರೂ ಇಸ್ರೇಲ್ ಗಾಜಾ ಸಿಟಿಯಲ್ಲಿ ಅವರ ಹತ್ತು ಅಂಶಗಳ ಕಾರ್ಯಕ್ರಮ ಬಂದ ಮೇಲೆಯೂ ಬಾಂಬು ಸುರಿಸುವುದು ಮುಂದುವರಿಸಿದೆ. ಆದರೂ ಟ್ರಂಪ್ ಹೇಳ್ತಿರೋದು ಹಮಾಸ್ ಮತ್ತು ಇಸ್ರೇಲ್ ಎರಡೂ ಪಾರ್ಟಿಗಳು ಕೂಡ ತನ್ನ ಯುದ್ಧ ವಿರಾಮ ಪ್ಲಾನ್ ಅನ್ನು ಭಾಗಶಃ ಒಪ್ಪಿಕೊಂಡಿದೆ. ಅಂತೂ ಟ್ರಂಪ್ಗೆ ಪ್ರಶಸ್ತಿ ಸಿಗ್ಬೇಕಾ ಸಿಗ್ಬಾರ್ದ? ಒಟ್ಟಿನಲ್ಲಿ ಅವರು ಪ್ರಶಸ್ತಿಗಾಗಿ ಖಂಡಿತ ತನ್ನ ಪ್ರಯತ್ನ ಮುಂದುವರಿಸಿದ್ದಾರೆ. ಯಾವುದಕ್ಕೂ ಇಷ್ಟೆಲ್ಲ ತಿಪ್ಪರಲಾಗ ಹಾಕುವುದು ನೋಡುವಾಗ ಟ್ರಂಪ್ಗೆ ಪ್ರಶಸ್ತಿ ನೊಬೆಲ್ ಸಮಿತಿ ಕೊಟ್ಟರು ಕೊಡ್ಬೋದು. ಅದು ನೊಬೆಲ್ ಪ್ರಶಸ್ತಿ ಘೋಷಣೆಯಾದ ಮೇಲೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಲ್ವಾ? ನೋಡಿ, ಒಂದು ಪ್ರಶಸ್ತಿಯ ಕತೆ ಹೀಗೆಲ್ಲ ಇದೆ. ಅದಕ್ಕಾಗಿ ಜನ ಎಷ್ಟೆಲ್ಲ ಕೆಳಮಟ್ಟಕ್ಕಿಳಿಯುತ್ತಾರೆ, ಹೇಗೆಲ್ಲ ಲಾಬಿ ಮಾಡ್ತಾರೆ ಎಂಬುದು ಟ್ರಂಪ್ ನೊಬೆಲ್ ದಾಹದ ಮೂಲಕ ಜಗತ್ತಿನ ಮುಂದೆ ತೋರಿಸಿಕೊಟ್ಟು ಬೆತ್ತಲಾಗಿದ್ದಾರೆ, ಹೌದಲ್ವಾ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಾನು ಅರಫ ಮಿರ್ಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಹಿಂದ್.